ಪ್ರೀತಿಯ ರೈತ ಬಾಂಧವರು, ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿಯನ್ನು ಸ್ಥಾಪಿಸಲು, ಮಳೆ ನೀರಿನ ಸಮರ್ಥ ಬಳಕೆಗಾಗಿ ಹಾಗೂ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ರೈತರ ಅತ್ಯಂತ ಜನಪ್ರಿಯವಾಗಿದ್ದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೃಷಿ ಭಾಗ್ಯ ಯೋಜನೆಯನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡಲಾಗುತ್ತಿದೆ. ಎಲ್ಲ ವರ್ಗದ ರೈತರು ಪ್ಯಾಕೇಜ್ ಮಾದರಿಯಲ್ಲಿ ಕ್ಷೇತ್ರ ಬದು, ಕೃಷಿ ಹೊಂಡ, ಪಾಲಿಥೀನ್ ಹೊದಿಕೆ, ತಂತಿ ಬೇಲಿ, ಪಂಪ್ಸೆಟ್ ಹಾಗೂ ಸೂಕ್ಷ್ಮ ನೀರಾವರಿ ಘಟಕಗಳನ್ನು ಸಹಾಯಧನದಡಿ ಅನುಷ್ಠಾನಗೊಳಿಸಬಹುದಾಗಿದ್ದು, ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ಪ್ರೀತಿಯ ರೈತ ಬಾಂಧವರೇ ಹಾಗೂ ನೆಚ್ಚಿನ ನೆಲ್ಮೆಯ ಚಂದನ ವಾಹಿನಿಯ ವೀಕ್ಷಕರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ರೈತ ಮಿತ್ರ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಕೃಷಿ ಆಗಿರ್ಬೋದು ಅಥವಾ ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ಅದಕ್ಕೆ ಕೀಟ ಮತ್ತು ರೋಗ ಬಾಧೆ ತಪ್ಪಿದ್ದಲ್ಲ. ಯಾವ ಯಾವ ಹಂತದಲ್ಲಿ ಯಾವ ರೀತಿಯಂತಹ ರೋಗ ಬರ್ತವೆ ಅಂತಂದರೆ, ಈಗ ಹವಾಮಾನಕ್ಕನುಗುಣವಾಗಿ ಹಂಗಾಮುವಾರು ಕೆಲವು ರೋಗಗಳನ್ನು ಸೋಂಕಿತವಾಗ್ತವೆ. ಅಂತಂದರೆ ಈಗ ವೈರಸ್ ಅಥವಾ ನಾವು ನಂಜಾಣು ಆಗಿರ್ಬೋದು, ಅಥವಾ ದುಂಡಾಣು ಆಗಿರಬಹುದು, ಅಥವಾ ಶಿಲೀಂಧ್ರ ಆಗಿರಬಹುದು. ಅದೇ ರೀತಿ ಹಲವಾರು ಕೀಟಗಳು ಸಹ ವಿವಿಧ ಬೆಳೆಗಳಿಗೆ ಏನು ಬಾಧಿತವಾಗ್ತಾ ಇದ್ದಾವೆ. ಅಂದರೆ ನೀವು ಒಂದು ಹುಳುವನ್ನು ಅದು ನಿಯಂತ್ರಣ ಮಾಡಿದ್ದೇ ಆಗಿದ್ರೆ ಮತ್ತೊಂದು ಹುಳು ಆ ಒಂದು ಬೆಳೆಗೆ ಬಾಧಿತ ಆಗ್ತಾ ಇರುತ್ತೆ. ಅದೇ ರೀತಿ ರೋಗಗಳು ಸಹ ಇದೇ ರೀತಿ ಏನು ಹಾನಿ ಮಾಡ್ತಾ ಸಾಕಷ್ಟು ಇಳುವರಿಯಲ್ಲಿ ರೈತರಿಗೆ ಏನು ನಷ್ಟ, ರೈತರು ನಷ್ಟ ಅನುಭವಿಸ್ತಾ ಇದ್ದಾರೆ. ಅಂದರೆ ಈಗ ಮುಂಜಾನೆ ಒಂದು ಹೊತ್ತಲ್ಲಿ ಕೆಲವೊಂದು ಕೀಟಗಳನ್ನು ಹಾನಿ ಮಾಡ್ತವೆ. ಅದೇ ರೀತಿ ಸಂಜೆಯ ಹೊತ್ತಲ್ಲಿ ಏನು ಹಗಲಿನ ಹೊತ್ತಿನಲ್ಲಿ ಅವಿತುಕೊಂಡು ಸಂಜೆ ಬಂದು ಅದು ಹಲವಾರು ಬೆಳೆಗಳಿಗೆ ಹಾನಿ ಮಾಡುವಂತಹ ಕೀಟಗಳಿದ್ದಾವೆ. ಹಾಗಾಗಿ ರೈತರು ಯಾವ ಕೀಟ ಮತ್ತು ಆ ಒಂದು ಕೀಟದ ಜೀವನ ಚಕ್ರ ಮತ್ತು ರೋಗ ಯಾವ ಒಂದು ಹಂತದಲ್ಲಿ ಯಾವ ಬೆಳೆಗೆ ಯಾವ ರೋಗ ಬರುತ್ತವೆ, ಇವೆಲ್ಲ ಮಾಹಿತಿಯನ್ನು ಅರಿತುಕೊಳ್ಳುವುದು ಬಹಳ ಮುಖ್ಯ. ಸೊ ಹಾಗಾಗಿ ರೈತ ಬಾಂಧವರೇ, ಇವತ್ತು ಪ್ರಸ್ತುತ ವಿದ್ಯಮಾನದಲ್ಲಿ ಬೆಳೆಗಳಿಗೆ ಬಾಧಿಸುತ್ತಿರುವ ಪ್ರಮುಖ ರೋಗ ಮತ್ತು ಕೀಟಗಳು ಮತ್ತು ಅವುಗಳ ನಿರ್ವಹಣೆ, ಈ ಒಂದು ವಿಷಯವನ್ನು ಕುರಿತು ನಾವಿಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಸೊ ಈ ಒಂದು ವಿಷಯವನ್ನು ನಮ್ಮೊಡನೆ ಚರ್ಚೆ ಮಾಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಡಾಕ್ಟರ್ ಸುಚಿತ್ರ ಕುಮಾರಿ MH, ವಿಜ್ಞಾನಿಗಳು, ಸಸ್ಯ ಸಂರಕ್ಷಣೆ, ಕೃಷಿ ವಿಜ್ಞಾನ ಕೇಂದ್ರ, ಮೂಡಿಗೆರೆ, ಚಿಕ್ಕಮಗಳೂರು ಇಲ್ಲಿಂದ ಆಗಮಿಸಿದ್ದಾರೆ. ರೈತ ಬಾಂಧವರ ಪರವಾಗಿ ಮತ್ತು ಕೃಷಿ ಇಲಾಖೆಯ ಪರವಾಗಿ ಮತ್ತು ಚಂದನ ವಾಹಿನಿಯ ಪರವಾಗಿ ತಮಗೆ ಸ್ವಾಗತ ಕೋರ್ತೀನಿ ಮೇಡಮ್.
ಎಲ್ರಿಗೂ ನಮಸ್ಕಾರ.
ರೈತ ಬಾಂಧವರೇ, ಸೊ ಇವತ್ತಿನ ವಿಷಯ ನಾನು ಈಗಾಗಲೇ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ.
ಧನ್ಯವಾದಗಳು.
ಪ್ರಸ್ತುತ ವಿದ್ಯಮಾನದಲ್ಲಿ ಬಾಧಿಸುತ್ತಿರುವ ಬೆಳೆಗಳಿಗೆ ಬಾಧಿಸುತ್ತಿರುವ ಪ್ರಮುಖ ರೋಗ ಮತ್ತು ಕೀಟಗಳು ಮತ್ತು ಅವುಗಳ ನಿರ್ವಹಣೆ. ಈ ಒಂದು ಪ್ರಶ್ನೆ ಕೇಳೋದಕ್ಕೆ ಟಿವಿ ಪರದೆ ಮೇಲೆ ದೂರವಾಣಿ ಸಂಖ್ಯೆಗಳು ಬರ್ತಾ ಹೋಗ್ತವೆ. 08023542599 ಮತ್ತು 23542699. ಬನ್ನಿ ರೈತ ಬಾಂಧವರೇ, ತಡ ಮಾಡೋದು ಬೇಡ, ಯಾಕಂದರೆ ಸಾಕಷ್ಟು ಬೆಳೆಗಳಿದ್ದಾವೆ, ಸಾಕಷ್ಟು ರೋಗ ಮತ್ತು ಕೀಟ ಬಾಧೆ ಮತ್ತು ಅವುಗಳ ನಿರ್ವಹಣೆ ಚರ್ಚೆ ಮಾಡಬೇಕಾಗಿದೆ ನಾವಿಲ್ಲಿ. ಸೊ ಈ ಒಂದು ಇನ್ನು ಚರ್ಚೆ ಮಾಡೋದಕ್ಕೆ ನಮಗೆ ಮತ್ತೊಮ್ಮೆ ಸುಚಿತ್ರ ಕುಮಾರಿ ಅವರಿಗೆ ನಾನು ಸ್ವಾಗತ ಕೊಡ್ತಾ, ಮೇಡಮ್, ಈಗ ಇತ್ತೀಚೆಗೆ ಬಹಳಷ್ಟು ಬೆಳೆಗಳಲ್ಲಿ ಒಂದು ವಿನೂತನವಾಗಿ ನೂತನವಾಗಿ ಬೇರೆ ಬೇರೆ ದೇಶಗಳಿಂದ ಆಗಿರ್ಬೋದು, ಬೇರೆ ರಾಜ್ಯಗಳಿಂದ ಆಗಿರ್ಬೋದು, ಈ ರೀತಿ ರೋಗ ಅಥವಾ ಕೀಟ ಉಲ್ಬಣಗೊಳ್ತಾ ಇದೆ. ಆ ಒಂದು ಬಾಧೆಯನ್ನು ನಾವು ಕಾಣ್ತಾ ಇದ್ದೀವಿ. ಸೊ ಹೀಗಿದ್ದಾಗ ಪ್ರಪ್ರಥಮವಾಗಿ ಅಂದರೆ ಪ್ರಮುಖ ಬೆಳೆಗಳು ತಗೊಳ್ಳೋಣ, ಯಾಕಂದರೆ ಸಮಯದ ಒಂದು ಅಭಾವ ಇರೋದ್ರಿಂದ ಪ್ರಮುಖ ಬೆಳೆಗಳಂತಂದರೆ ಪ್ರಥಮವಾಗಿ ನಾನು ಮುಸುಕಿನ ಜೋಳ ಒಂದು ಬೆಳೆ ಆರಿಸ್ಕೊಳ್ತಾ ಇದ್ದೇನೆ ಇಲ್ಲಿ.
ಹೌದು,
ಈ ಒಂದು ಮುಸುಕಿನ ಜೋಳದ ಬೆಳೆಯಲ್ಲಿ ಕಂಡುಬರುವಂತಹ ಪ್ರಮುಖ ಕೀಟಗಳು ಯಾವ್ದು ಮೇಡಮ್?
ಮುಸ್ಕಿನ ಜೋಳ ಬೆಳೆಯಲ್ಲಿ ಪ್ರಮುಖವಾಗಿ ನಮಗೆ ಈಗ ಕಾಣ್ತಕ್ಕಂಥದ್ದು ಅಂತಂದರೆ ಸೈನಿಕ ಹುಳು. ಈ ಸೈನಿಕ ಹುಳು ಬಾಧೆ ಗಿಡದ ಒಂದು ಬೆಳವಣಿಗೆ ಹಂತದಿಂದ ಹಿಡಿದು ಕೊನೆಯವರೆಗೂ ಇದು ಕಾಣಿಸ್ಕೊಳ್ಳುತ್ತೆ. ಆದ್ದರಿಂದ ಇದು ಎಲೆಯ ಕೆಳಭಾಗದಲ್ಲಿ ಮೊಟ್ಟೆ ಇಟ್ಟು ಆ ಮೊಟ್ಟೆ ಮರಿಹುಳು ಆಗಿ ಆ ಮರಿಹುಳು ಎಲೆಯನ್ನು ಕೆರೆದು ಮೊದಲಿಗೆ ತಿನ್ನುತ್ತೆ. ತದನಂತರ ಅದು ಸುಳಿ ಒಳಗೆ ಹೋಗಿ ಸೇರ್ಕೊಳ್ಳುತ್ತೆ. ಸುಳಿ ಒಳಗೆ ಹೋಗಿ ಸುಳಿಯನ್ನು ತಿನ್ನೋದ್ರಿಂದ ಸುಳಿ ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ. ಆದ್ದರಿಂದ ಆ ಒಂದು ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ. ಹಾಗಾಗಿ ಆ ಇಳುವರಿಯಲ್ಲೂ ಸಹ ಗಣನೀಯವಾಗಿ ಕಡಿಮೆ ಆಗೋದ್ರಿಂದ
ರೈತ ಬಾಂಧವರು ಆ ಪರದೆ ಮೇಲೆ ಏನು ಕಾಣ್ತಾ ಇದೆ ಅದೇ ಈ ಒಂದು ಸೈನಿಕ ಹುಳು. ಹಾಂ, ಹೇಳಿ ಮೇಡಮ್.
ಈ ಕೀಟದ ಬಾಧೆಯನ್ನು ನಾವು ತಡೆಗಟ್ಟೋದು ಬಹಳ ಮುಖ್ಯ ಆಗುತ್ತೆ. ಈ ಕೀಟದ ಬಾಧೆಯನ್ನು ನಾವು ತಡೆಗಟ್ಟಬೇಕು ಅಂತಂದರೆ ನಾವು ಮೊದಲನೇ ಹಂತದಲ್ಲಿ ಅಂದರೆ ಬೀಜೋಪಚಾರದ ಮೂಲಕ ಇದನ್ನು ನಾವು ಬಹಳಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡ್ಬೋದು. ಬೀಜೋಪಚಾರಕ್ಕಾಗಿ ನಮಗೆ ಬೇಕಾಗ್ತಕ್ಕಂತಹ ಒಂದು ಕೀಟನಾಶಕ ಅಂತಂದರೆ ಈಗ ಬಹಳಷ್ಟು ರೈತರಿಗೆ ಗೊತ್ತಿರ್ಬೋದು, ಅವರು ಕೃಷಿ ಇಲಾಖೆಯಿಂದ ಬಿತ್ತನೆ ಬೀಜವನ್ನು ತಗೊಬರ್ತಾರೆ ಅಥವಾ ಹೊರಗಡೆಯಿಂದನೂ ಸಹ ಬಿತ್ತನೆ ಬೀಜವನ್ನು ರೋಗನಾಶಕಗಳಿಂದ ಉಪಚಾರ ಮಾಡಿರ್ತಾರೆ ವಿನಃ ಕೀಟನಾಶಕಗಳಿಂದ ಉಪಚಾರ ಮಾಡಿರೋದಿಲ್ಲ. ಹಾಗಾಗಿ ಈ ಕೀಟದ ಬಾಧೆಯನ್ನು ನಾವು ಮೊದಲನೇ ಹಂತದಲ್ಲೇ ನಾವು ತಡೆಗಟ್ಟಬೇಕು ಅಂತಂದರೆ ಕೀಟ ಬೀಜೋಪಚಾರವನ್ನು ನಾವು ಮಾಡೋದು ಬಹಳ ಮುಖ್ಯ ಆಗುತ್ತೆ. ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರ ಮೂಡಿಗೆರೆ ವತಿಯಿಂದ ನಾವು ಮುಂಚೂಣಿ ಪ್ರಾತ್ಯಕ್ಷತೆಯನ್ನು ಕೈಗೊಂಡಿದ್ವಿ. ಆ ಒಂದು ಮುಂಚೂಣಿ ಪ್ರಾತ್ಯಕ್ಷತೆಯಲ್ಲಿ ಕೀಟನಾಶಕವಾದ ಥಯಾಮಿಥಾಕ್ಸಾಮ್ ಪ್ಲಸ್ ಸಯಾಂಟ್ರಿನಿಪ್ರೋಲ್ ಅಂತಕ್ಕಂಥ ಒಂದು ಕೀಟನಾಶಕವನ್ನು ನಾವು ಬೀಜೋಪಚಾರ ಮಾಡಿ ಇಲ್ಲಿ ನಾವು ಪ್ರಾತ್ಯಕ್ಷತೆಯನ್ನು ಮಾಡಿದಾಗ ಇದನ್ನು ನಾವು ಯಾವ ರೀತಿ ಮಾಡಿದ್ವಿ ಅಂತಂದರೆ ರೈತರನ್ನ ಮುಂಚೂಣಿ ಪ್ರಾತ್ಯಕ್ಷತೆಗೋಸ್ಕರ ನಾವು ಅದನ್ನು ಅವ್ರನ್ನ ಆಯ್ಕೆ ಮಾಡಿಕೊಂಡು ಬಿತ್ತನೆ ಬೀಜವನ್ನು ಉಪಚಾರ ಮಾಡಲಾಯಿತು. ಬಿತ್ತನೆ ಬೀಜಕ್ಕೆ 1 kg ಬಿತ್ತನೆ ಬೀಜಕ್ಕೆ 4 ಮಿಲಿಯಷ್ಟು ಈ ಕೀಟನಾಶಕವನ್ನು ಉಪಚಾರ ಮಾಡಿಕೊಂಡು ಇದನ್ನು ನೆರಳಿನಲ್ಲಿ ಒಣಗಿಸಿ ಅದಾದ ನಂತರ ಇದನ್ನ ಬಿತ್ತನೆ ಮಾಡೋದ್ರಿಂದ 40-45 ದಿವಸಗಳ ತನಕ ಈ ಕೀಟದ ಬಾಧೆಯನ್ನು ನಾವು ತಡೆಗಟ್ಟಬಹುದು.
ಹ್ಮ್.
ಈ ರೀತಿ ತಡೆಗಟ್ಟಿದ ನಂತರ ವಾತಾವರಣದಲ್ಲಿ ಇರ್ತಕ್ಕಂತಹ ಕೀಟಗಳಿಂದ ಬಾಧೆ ಮತ್ತೆ ಕಂಡು ಬರ್ಬೋದು.
ಹ್ಮ್. ಹ್ಮ್.
ಮತ್ತೆ ಕಂಡು ಬಂದಾಗ ಅದಕ್ಕೆ ಬೇಕಾದಂತಹ ಒಂದು ಕೀಟನಾಶಕದ ಸಿಂಪರಣೆಯನ್ನ ಕೈಗೊಂಡಾಗ ಇದನ್ನು ಸಹ ನಾವು ನಿರ್ವಹಣೆಯನ್ನ ಇಲ್ಲಿ ಮಾಡ್ಬೋದಾಗಿದೆ.
ಅಂದರೆ ಈ ಒಂದು ಲದ್ದಿ ಹುಳು ಅಂದ್ರೆ ಇದು ಅಂದರೆ ಫಾಲ್ ಆರ್ಮಿ ವರ್ಮ್ ಅಂತ ಹೇಳ್ತೀರಾ ನೀವು ಇದಕ್ಕೆ. ಸೊ ಇದು ನಮ್ಮ ದೇಶದ ಕೀಟ ಅಲ್ಲ, ಹೊರದೇಶದಿಂದ ಬಂದಿರೋಂಥ ಎಲ್ಲ ಪತ್ರಿಕೆಗಳಲ್ಲಿ ಕೇಳ್ದಂಗಿದೆ ನಾವು.
ಖಂಡಿತ ಹೌದು,
ಯಾವ ದೇಶದಿಂದ ಬಂತು ಮೇಡಮ್ ಇದು?
ಹೊರದೇಶದಿಂದ ಬಂದಿದೆ.
ಹಾಂ, ಅದು ಪ್ರಥಮವಾಗಿ ಎಲ್ಲಿ ಕಂಡುಬಂತು?
ಪ್ರಥಮವಾಗಿ ನಮಗೆ ಇದು ಮುಸ್ಕಿನ ಜೋಳ ಬೆಳೆಯನ್ನು ಬೆಳೀತಕ್ಕಂಥ ಒಂದು ಪ್ರದೇಶಗಳಲ್ಲಿ ಕಾಣಿಸ್ಕೊಳ್ತು.
ಹ್ಞೂ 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 ಹ್ಞೂ.
ತದನಂತರ ಇದು ಹರಡಿದೆ. ಇದರ ಒಂದು ಜೀವನ ಚರಿತ್ರೆ ಹೇಳಬೇಕು ಅಂತಂದ್ರೆ ಇದು
ಮೇಡಮ್, ಒಂದು ಕರೆ ಇದೆ, ಇದು ಒಂದು ಕರೆಯನ್ನು ಸ್ವೀಕರಿಸಿ ಅದೇನು ಪ್ರಶ್ನೆ ನೋಡಿ ಮತ್ತೆ ನಮ್ಮ ಒಂದು ಚರ್ಚೆನ ನಾವು ಮುಂದುವರ್ಸೋಣ ಮೇಡಮ್. ಬಸವರಾಜ್ ಅನ್ನೋರು ತುರುವೇಕೆರೆಯಿಂದ ಕರೆ ಮಾಡ್ತಾ ಇದ್ದಾರೆ. ಹಲೋ,
ನಮಸ್ತೆ ಸರ್.
ನಮಸ್ತೆ ಬಸವರಾಜ್ ಅವರೇ, ತಮ್ಮ ಪ್ರಶ್ನೆ ಕೇಳಿ.
ಸರ್, ನಾವು ಸಾವಯವ ಕೃಷಿಕರು.
ಹಾಂ,
ನಮ್ದೊಂದು 2 ಎಕರೆ ರೇಷ್ಮೆ ಇದೆ, ಹಿಪ್ಪನೇರಳೆ ಇದೆ.
ಹಿಪ್ನೇರಳೆ,
ಅದಕ್ಕೆ ಥ್ರಿಪ್ಸ್ ಹಾವಳಿ ತುಂಬ ಜಾಸ್ತಿ ಇದೆ.
ಥ್ರಿಪ್ಸ್. ಹಾಂ, ಹ್ಞೂ,
ಥ್ರಿಪ್ಸು ಏನಾದರೂ ಪರಿಹಾರ ಇದೆಯಾ?
ಹಾಂ, ಆಯಿತು, ಉತ್ತರ ಕೊಡ್ತಾರೆ ಥ್ರಿಪ್ಸಿಗೆ ಮೇಡಮ್.
ಖಂಡಿತ ಥ್ರಿಪ್ಸ್ ಬೆಳೆಗೆ ನಾವು ಬಹುಶಃ ಈ ಒಂದು ಬೆಳೆನಲ್ಲಿ ನಾವು ರೇಷ್ಮೆ ಹುಳುವನ್ನು ಸಾಕಾಣಿಕೆ ಮಾಡೋದ್ರಿಂದ ಕೀಟನಾಶಕಗಳನ್ನ ಬಳಸಲಿಕ್ಕೆ ಸಾಧ್ಯತೆಗಳು ತುಂಬಾ ಕಡಿಮೆ ಇರೋದ್ರಿಂದ ನಾವು ರಾಸಾಯನಿಕಗಳನ್ನ ಬಿಟ್ಬಿಟ್ಟು ನಾವು ಜೈವಿಕವಾಗಿ ಇದನ್ನ ನಿಯಂತ್ರಣ ಮಾಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ನಾವು ಜೈವಿಕವಾಗಿ ನಿಯಂತ್ರಣ ಮಾಡೋದಾದ್ರೆ ಮೊದಲನೇದಾಗಿ ನಮ್ಮ ಒಂದು ಬೆಳೆನ ಬೆಳೆಯುವಂಥ ಒಂದು ಸಂದರ್ಭದಲ್ಲಿ ನೀವೇನು ಕೊಟ್ಟಿಗೆ ಗೊಬ್ಬರ ಕೊಡ್ತಾ ಇದ್ದೀರಾ, ಆ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ನಾವು ಬೇವಿನ ಹಿಂಡಿಯನ್ನ ಸೇರಿಸಿ ಕೊಡ್ತಕ್ಕಂಥದ್ದು ಅಥವಾ ಬೇವಿನ ಹಿಂಡಿಯನ್ನ ಸಪ್ರೇಟ್ ಆಗಿ ಅಂದ್ರೆ ಅದನ್ನೇ ಪ್ರತ್ಯೇಕವಾಗಿ ಸಹ ನಾವು ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಂದು ಎಕರೆಗೆ 200 kg ಅಥವಾ 250 kg ಒಂದು ಎಕರೆಗೆ ಬೇಕಾಗ್ತದೆ.
ಹ್ಞೂ
ಇದನ್ನ ನಾವು ಹಾಕೋದ್ರಿಂದನೂ ಸಹ ಆ ಒಂದು ಕಹಿ ಅಂಶದಿಂದ ಈ ಒಂದು ಥ್ರಿಪ್ಸ್ ಬೆಳವಣಿಗೆ ಕಷ್ಟ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಅದಾದ ನಂತರ ನೀವು ಅದನ್ನ ಕೊಡೋದ್ರ ಜೊತೆಗೆ ಆ ಒಂದು ಬಾಧೆ ಕಂಡು ಬಂದಾಗ ಆ ಬಾಧೆಗೆ ನಾವೇನ್ ಮಾಡಬೇಕು, ಬೇವಿನ ಎಣ್ಣೆ ಅಥವಾ ಬೇವಿನ ಮೂಲದ ಯಾವುದೇ ಒಂದು ಕೀಟನಾಶಕ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಅಜಾಡಿರೆಕ್ಟಿನ್ 10,000 ppm ಈ ಥರ ಸಿಗುತ್ತೆ, 1% ಅಂತ ಹೇಳಿ.
ಹ್ಞೂ ಹ್ಞೂ
ಅದನ್ನಾದರೆ ನೀವು 2 ಮಿಲಿಯಷ್ಟು 1 ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು, ಅಂದರೆ ಪ್ರತಿ ಲೀಟರ್ ನೀರಿಗೆ 1 ಮಿಲಿಯಷ್ಟು 2 ಮಿಲಿಯಷ್ಟು ಅದನ್ನು ಹಾಕ್ಕೊಂಡು ಸಿಂಪರಣೆಯನ್ನು ಕೈಗೊಳ್ಳೋದ್ರಿಂದ ನೀವು ಈ ಒಂದು ಬಾಧೆಯನ್ನು ತಡೆಗಟ್ಟಬಹುದು.
ಹ್ಞೂ ಹ್ಞೂ ಮೇಡಮ್, ತಾವು ಹೇಳ್ತಾ ಇದ್ರಿ ಇವಾಗ, ಅಂದರೆ ಈ ಒಂದು ಲದ್ದಿ ಹುಳು ಅಥವಾ ಫಾಲ್ ಆರ್ಮಿವರ್ ಮತ್ತು ಮೆಕ್ಕೆಜೋಳದಲ್ಲಿ ಏನೋ ಬೀಜೋಪಚಾರದ ಮೂಲಕ ಮಾಡಿದ್ರೇ ಅದು ಒಂದು ಉತ್ತಮ ಪರಿಹಾರ ಅಂತ. ಯಾಕಂತಂದರೆ ತಾವು ಹೇಳಿದ್ರಿ, ಸುಳಿಗಳಲ್ಲಿ ಆ ಮರಿ ಹುಳುಗಳು ಇರ್ತವೆ, ಅದಕ್ಕೆ ನೇರವಾಗಿ ಸಿಂಪಡಣೆ ಮಾಡಿದ್ರೂ ಕೀಟನಾಶಕ ಅಲ್ಲಿಗೆ ಹೋಗೋದು ಸ್ವಲ್ಪ ಕಷ್ಟ.
ಅಲ್ಲಿಗೆ ಕಷ್ಟ ಆಗುತ್ತೆ.
ಹ್ಞೂ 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 ಮಾಡಿದ್ರೆ ಹೌದು ಹೌದು.
ಆದ್ರಿಂದ ಮೊದಲನೇ ಹಂತದಲ್ಲೇ ನಾವು ಈ ಬೀಜೋಪಚಾರದಿಂದ ನಾವು ತಡೆಗಟ್ಟಿ ತದನಂತರ ಬಂದಾಗ ಸುಳಿಗೆ ಬೀಳೋ ಥರ ನಾವು ಸಿಂಪರಣೆಯನ್ನ ಕೈಗೊಳ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಆ ರೀತಿ ಕೈಗೊಂಡಾಗ ಅದನ್ನ ಒಂದು ಹಾವಳಿಯನ್ನ ನಾವು ತಪ್ಪಿಸ್ಬೋದು. ಇದು ಅಷ್ಟೇ, ನಾವು ಸಿಂಪರಣೆಯನ್ನ ಕೈಗೊಳ್ಬೇಕಾದ್ರೆ ಸಂಜೆ ಹೊತ್ತು ಕೈಗೊಂಡ್ರೆ ಬಹಳ ಒಳ್ಳೆಯದು, ಸೂಕ್ತ.
ತಪ್ಪಿಸ್ಬೋದು. ಹ್ಞೂ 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 ಯಾಕೆ ಯಾಕೆ ಮೇಡಮ್ ಮೇಡಮ್, ಯಾಕೆ ಸಂಜೆ ಹೊತ್ತು ಅಂತ?
ಯಾಕೆಂದ್ರೆ ಯಾಕೆ ಅಂತಂದರೆ ಈ ಒಂದು ಹುಳು ಸಂಜೆಯ ವೇಳೆ ಅಂದರೆ ರಾತ್ರಿಯ ವೇಳೆ ಇದು ಹೊರಗೆ ಬಂದು ಎಲೆಗಳನ್ನು ತಿಂದು ಹಾಳು ಮಾಡ್ತಾ ಇರುತ್ತೆ, ಮತ್ತು ಸುಳಿಯೊಳಗೂ ಸಹ ಕುತ್ಕೊಂಡು ಹಾಳು ಮಾಡ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಒಂದು ಹಗಲಿನ ಹೊತ್ತದ ಬೆಳಕಿನ ಹೊತ್ತಲ್ಲಿ ಇದು ನಮಗೆ ಅಷ್ಟು ಸರಾಗವಾಗಿ ಸುಲಭವಾಗಿ ನಮಗೆ ಕಾಣಿಸ್ಕೊಳ್ಳೋದಿಲ್ಲ, ಗೋಚರಿಸೋದಿಲ್ಲ, ಇದು ಅಡಗಿಕೊಂಡಿರುತ್ತೆ ಇದು.
ಹ್ಞೂ ಕಣ್ಣಿಗೆ ಗೋಚರಿಸೋದಿಲ್ಲ, ಹ್ಞೂ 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 ಹ್ಞೂ
ಸೊ ಹಾಗಾಗಿ ನಾವು ಸಂಜೆಯ ಹೊತ್ತಲ್ಲಿ ನಾವು ಸಿಂಪರಣೆ ಕೈಗೊಳ್ಳೋದ್ರಿಂದ ಸಂಜೆ ಹೊತ್ತು ಅದು ಹೊರಗಡೆ ಬರೋದ್ರಿಂದ ನಮಗೆ ಅದನ್ನು ಬಹಳ ಸುಲಭವಾಗಿ ತಡೆಗಟ್ಟಬಹುದು.
ಹ್ಞೂ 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 ಕಮ್ಮಿ ಮಾಡ್ಬೋದು. ಸೊ ಅದೇ ರೀತಿ ಈಗ ಒಂದು ಪ್ರಮುಖ ಕೀಟ ಹೇಳಿದ್ರಿ ಮೆಣಸಿನಜೋಳದಲ್ಲಿ, ರೋಗ ಆದರೆ ಯಾವ ರೋಗ? ಈ ಇತ್ತೀಚೆಗೆ ಯಾವುದೋ ಒಂದು ಕೇದಿಗೆ ರೋಗ ಅಥವಾ ಒಂದು ಶಿಲೀಂಧ್ರದ ರೋಗ ಏನೋ ತುಂಬ ಬಾಧಿತ ಆಗಿದೆ ಹಲವಾರು ಪ್ರದೇಶಗಳಲ್ಲಿ ಅಂತ ಕೇಳ್ಬಿಟ್ವಿ. ಅದು ಯಾವುದು ಮೇಡಮ್? ಅದನ್ನು ಯಾವ ರೀತಿ ನಿಯಂತ್ರಣ ಮಾಡ್ಬೋದು ನಾವು?
ಕೇದಿಗೆ ರೋಗ ಅಂತ ಹೇಳಿ ಹೇಳ್ತಾರೆ.
ಹ್ಞೂ
ಕೇದಿಗೆ ರೋಗ ಅಂತಂದರೆ ಎಲೆಯ ಕೆಳಭಾಗದಲ್ಲಿ ಶಿಲೀಂಧ್ರದ ಬೆಳವಣಿಗೆ ಆಗುತ್ತೆ.
ಹ್ಞೂ
ಸೊ ಈ ಶಿಲೀಂಧ್ರದ ಬೆಳವಣಿಗೆ ಆಗೋದ್ರಿಂದ ಮೇಲ್ಗಡೆ ಪಟ್ಟಿ ಆಕಾರದಲ್ಲಿ ಅದು ಮೊದಲು
ಹ್ಞೂ ಹ್ಞೂ ನಮ್ಮ TV ಪರದೆ ಮೇಲೆ ಕಾಣಿಸ್ತಾ ಇದೆ ಈಗ ಅದೇ. ಹಾಂ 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 ಹ್ಞೂ ಹ್ಞೂ
ಬಿಳುಚ್ಕೊಂಡು ತದನಂತರ ಅದು ಒಣಗುತ್ತೆ. ಈ ರೀತಿ ಆಗೋದ್ರಿಂದ ಏನಾಗುತ್ತೆ, ದ್ಯುತಿ ಸಂಶ್ಲೇಷಣೆಗೆ ಅದು ಅಡಚಣೆ ಆಗೋದ್ರಿಂದ ಸಾಕಷ್ಟು ಪೋಷಕಾಂಶಗಳು ಅದಕ್ಕೆ ತಲುಪದೇ ಇರೋದ್ರಿಂದ ಅದರ ಒಂದು ಬೆಳವಣಿಗೆ ಕುಂಠಿತ ಆಗುತ್ತೆ.
ಹ್ಞೂ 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 ಹ್ಞೂ
ತದನಂತರ ಇಳುವರಿ ಮೇಲೆ ಸಹ ಇದು ಬಹಳಷ್ಟು ಪರಿಣಾಮವನ್ನು ಬೀರೋದ್ರಿಂದ ಇದನ್ನು ಸಹ ನಾವು ನಿರ್ವಹಣೆಯನ್ನು ಮಾಡಬೇಕಾಗತ್ತೆ.
ಪರಿಣಾಮ ಬೀರುತ್ತೆ. ಹ್ಞೂ ಹ್ಞೂ ಹ್ಞೂ
ಇದರ ನಿರ್ವಹಣೆಗಾಗಿ ನಾವು ಬೀಜೋಪಚಾರ ಮಾಡೋದು ಬಹಳ ಸೂಕ್ತ.
ಹ್ಞೂ
ಇದಕ್ಕೂ ಸಹ ಬೀಜೋಪಚಾರವನ್ನು ನಾವು ಮ್ಯಾಂಕೋಜೆಬ್ಬಿಂದ ನಾವು ಮಾಡೋದು ಬಹಳ ಸೂಕ್ತ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಮ್ಯಾಂಕೋಜೆಬ್ ಅಂತ ತಗೊಂಡಾಗ ಪ್ರತಿ kg ಬಿತ್ತನೆ ಬೀಜಕ್ಕೆ ನಾವು 3 ಮಿಲಿಯಷ್ಟು ನಾವು 3 ಗ್ರಾಮ್ ಅಷ್ಟು ರೋಗನಾಶಕವನ್ನು ಹಾಕಿ ಮಿಶ್ರಣ ಮಾಡಿ ತದನಂತರ ಇದನ್ನ ಬಿತ್ತನೆ ಮಾಡೋದ್ರಿಂದ ಈ ಒಂದು ಕೇದಿಗೆ ರೋಗದ ಒಂದು ಹಾನಿಯನ್ನು ತಡೆಗಟ್ಟಬಹುದು.
ಹ್ಞೂ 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 ಹಾನಿಯನ್ನು
ತದನಂತರ ಕಂಡಾಗ ಈ ಮ್ಯಾಂಕೋಜೆಬ್ಬಿಂದನೇ ನಾವು ಸಿಂಪರಣೆಯನ್ನು ಕೈಗೊಳ್ಳಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಲೀಟರ್ ನೀರಿಗೆ 2 ಗ್ರಾಮ್ನಷ್ಟು ಹಾಕ್ಕೊಂಡು ಅದನ್ನು ಸಿಂಪರಣೆಯನ್ನು ಕೈಗೊಳ್ಳಬೇಕು.
ಹ್ಞೂ ಮಾಡ್ಬೋದು. ಮತ್ತೊಂದು ಕರೆ ಬರ್ತಾ ಇದೆ ಮೇಡಮ್. ಮುರುಗೇಶನ್ ಅವರು ಹಾವೇರಿಯಿಂದ ಕರೆ ಮಾಡ್ತಿದ್ದಾರೆ. ಏನು ಕರೆ ಅಥವಾ ಪ್ರಶ್ನೆ ಏನಿದೆ ನೋಡೋಣ. ಹಲೋ,
ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಮುರುಗೇಶ್ ಅವರೇ, ಪ್ರಶ್ನೆ ಕೇಳಿ.
ಸರ್, ನಾವು ಅಡಿಕೆ ಸಸಿ ಮಾಡಿದ್ವಿ.
ಯಾವುದು?
ಫಸ್ಟ್ ಅಡಿಕೆ ಸಸಿ
ಅಡಿಕೆ ಅಡಿಕೆ ಹೇಳಿ.
ಮೊದಲು ಫಸ್ಟ್ ಭೂಮಿಯಲ್ಲಿ ಹಾಕಿದ್ವಿ ಸರ್.
ಹ್ಞೂ
ಮಳೆ ಆಗಿದ್ದರಿಂದ ದೌಡ್ ಮೊಳಕೆದಿಂದ ಕಿತ್ತು ಹಾಕೋಕ್ಕಾಗಲ್ಲ. ಮೊಳಕೆ ಎಲೆ ಬಂದ ಮೇಲೆ ಹಾಕಿದ್ವಿ.
ಹ್ಞೂ ಹ್ಞೂ
ಅದು 2 kg ಪ್ಯಾಕೆಟಲ್ಲಿ ಅದಕ್ಕೇನೇನು ಹಾಕಬೇಕೆಲ್ಲ ಹಾಕಿಬಿಟ್ಟು ಮಣ್ಣು 2-3 ಥರ ಗೊಬ್ಬರ, 2-3 ಥರ ಮಣ್ಣು ಗೊಬ್ಬರ ಹಾಕಿದ್ದೇನೆ.
ಹ್ಞೂ ಹ್ಞೂ
ಅದು ಈಗ ಏನಾಗ್ತದೆ ಅಂದರೆ, ಫಸ್ಟ್ ಕೊಳೆ ರೋಗ ಬಂತು ಅಂತ ಅಲ್ಲಿ ಸೈಂಟಿಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದೆ ನಾನು.
ಸರಿ,
ಕೊಳೆ ರೋಗ ಬಂದಿದೆ ಅಂತಂದು ವಿಟೆಕ್ಸ್ ಪೌಡ್ರು ಮತ್ತು ಬೆಲ್ಟೆಕ್ಸು ಸ್ಪ್ರೇ ಡ್ರಂಚಿಂಗು ಸ್ಪ್ರೇ ಮಾಡಿದ್ದೆ.
ಈಗ ನಿಮಗೆ ಕೊಳೆ ಅಲ್ಲ, ನೇರವಾಗಿ ವಿಷಯಕ್ಕೆ ಬರೋಣ, ಯಾಕಂತಂದ್ರೆ ಸಾಕಷ್ಟು ಚರ್ಚೆ ಮಾಡೋದಿದೆ ನಾವು. ಅಂದ್ರೆ ನಿಮಗೆ ಈಗ ಕೊಳೆ ರೋಗಕ್ಕೆ ಏನು ಪರಿಹಾರ ಆ ಥರ ಬೇಕು?
ಇಲ್ಲ ಸರ್, ಅದಕ್ಕೆ ವಿಟೆಕ್ಸ್ ಪೌಡ್ರು ಬೆಲ್ಟೆಕ್ಸು ಡ್ರಂಚಿಂಗ್ ಕೂಡ ಕೇಳಿದ್ರು.
ಹಾಂ
ನೆಕ್ಸ್ಟ್ ಸ್ಪ್ರೇನು ಕೊಟ್ಟಿದ್ವಿ.
ಹ್ಞೂ
ಮೊನೊಕ್ರೋಟೋಫಾಸು ಮತ್ತು ಸಾಪು ಸ್ಪ್ರೇ ಮಾಡಿದ್ವಿ. ಈಗ ಅದು ಮತ್ತೆ ಏನಾಗುತ್ತೆ, ಕೆಳಗಡೆಯಿಂದ ಎಲೆ ಒಣಗ್ತಾ ಬರ್ತಾ ಇರ್ತೈತೆ, ಆಮೇಲೆ ಗಿಡ ಸಾಯ್ತೈತೆ.
ಮಾನೋಕ್ರೋಟೋಫಾಸ್. ಅಡಿಕೆಯಲ್ಲಿ ಎಲೆ ಒಣಗ್ತಾ ಇದೆ, ಆಯಿತು ಹೇಳ್ತಾರೆ, ಉತ್ತರ ಕೇಳಿ ಈಗ.
ಹೌದು ಅಷ್ಟೇ.
ಮೇಡಮ್ ಹೇಳಿ. ಅಡಿಕೆಯಲ್ಲಿ ಅವರಿಗೆ ಹ್ಞೂ
ಅಡಿಕೆ ನೀವು ಏನು ಸಸಿ ಹಾಕಿದಿರಿ ಅಲ್ಲಿ ಒಣಗ್ತಾ ಇದೆ ಅಂತ ಅಂದರೆ ನೀವು ಹಾಕಿ ಇವಾಗ 1 ವರ್ಷ ಆಗಿದೆ ಅಂತ ನಾನು ಅನ್ಕೊಳ್ತೀನಿ.
ಹ್ಞೂ
1 ವರ್ಷ ಅಥವಾ 2 ವರ್ಷ ಆಗಿರಬೇಕು.
ಹ್ಞೂ
ಸೊ ಅಲ್ಲಿ ಒಣಗ್ತಾ ಇದೆ ಅಂತ ಹೇಳ್ತಾ ಇದ್ರೆ, ಮತ್ತೆ ನೀವು ಹೇಳಿದ ಪ್ರಕಾರ ಅಲ್ಲಿ ಕೊಳೆ ರೋಗ ಇದೆ ಅಂತ ನೀವು ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಖಂಡಿತ ಮಳೆ ಎಲ್ಲಿ ಹೆಚ್ಚು ಇದೆ ಅಂತ ಪ್ರದೇಶಗಳಲ್ಲಿ ಈ ಕೊಳೆ ರೋಗ ಕಾಣಿಸ್ಕೊಳ್ಳೋದು ಸರ್ವೇ ಸಾಮಾನ್ಯ.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ನಮಗೆ ಈ ಒಂದು ಈ ಬಾಧೆಯನ್ನು ಕಡಿಮೆ ಮಾಡಬೇಕು ಅಂತಂದರೆ ಮೊದಲನೇದಾಗಿ ನಮ್ಮ ಒಂದು ಬಸಿಗಾಲುವೆಗಳನ್ನ, ಸರಿಯಾದ ಒಂದು ಬಸಿಗಾಲುವೆಗಳನ್ನ ನಾವು ಅಳವಡಿಸ್ಕೋಬೇಕಾಗತ್ತೆ.
ಅಳವಡಿಸ್ಕೊಳ್ಳಿ.
ಅದರಲ್ಲಿ ಯಥೇಚ್ಛವಾಗಿ ಬೀಳ್ತಕ್ಕಂಥ ನೀರುಗಳು ಬಸಿದು ಹೋಗಂತೆ ನಾವು ಮಾಡ್ಕೋಬೇಕಾಗತ್ತೆ.
ಹ್ಞೂ
ಜೊತೆಗೆ ಈ ಒಂದು ರೋಗದ ನಿಯಂತ್ರಣಕ್ಕೋಸ್ಕರ ನಾವು ತಾಮ್ರದ ಆಕ್ಸಿಕ್ಲೋರೈಡ್ ಅಂತ ಹೇಳಿ ಸಿಗುತ್ತೆ, ಅದನ್ನು ನಾವು ಬುಡಕ್ಕೆ ನಾವು ಹುಯ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಅಂದರೆ ಪ್ರತಿ ಲೀಟರ್ ನೀರಿಗೆ 3 ಗ್ರಾಮ್ನಷ್ಟು ತಾಮ್ರದ ಆಕ್ಸಿಕ್ಲೋರೈಡನ್ನು ಹಾಕ್ಕೊಂಡು ಅದನ್ನು ಮಿಶ್ರಣ ಮಾಡಿ ತದನಂತರ ಅದನ್ನು ಸ್ಪ್ರೇ ಅಂದರೆ ಸಿಂಪರಣೆನೂ ಮಾಡಬೇಕು, ಜೊತೆಗೆ ಬುಡಕ್ಕನ್ನು ಸಹ ನಾವು ಸುರಿಬೇಕಾಗುತ್ತೆ.
ಹ್ಞೂ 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 ಸಿಂಪಡಣೆ ಮಾಡೋದು, ಬುಡಕನ್ನು ಸುರಿಬೇಕು.
ಈ ರೀತಿ ಸುರಿಯೋದು ಅಂತಂದರೆ ಆ ಒಂದು ಗಿಡದ ಒಂದು ಬೆಳವಣಿಗೆ ಹೈಟಿನ ಮೇಲೆ, ಅಂದರೆ ಇವಾಗ ನಿಮ್ಮ ಚಿಕ್ಕ ಗಿಡಗಳಾಗಿರೋದ್ರಿಂದ 1 ಲೀಟರ್ನಷ್ಟು ಅದು ಸಾಕಾಗುತ್ತೆ. ಅದೇ ದೊಡ್ಡ ಮರಗಳಾದರೆ ನಮಗೆ 5 ಲೀಟ್ರು 6 ಲೀಟ್ರ್ ತನಕ ಬೇಕಾಗುತ್ತೆ.
ಹ್ಞೂ ಸರಿ, ಒಳ್ಳೆಯ ಉತ್ತರ ಕೊಟ್ಟಿದ್ದೀರಾ ಮೇಡಮ್. ಮೇಡಮ್, ಒಂದು ಜಾಹೀರಾತು ಇದೆ, ಆ ಒಂದು ಜಾಹೀರಾತನ್ನು ವೀಕ್ಷಿಸಿ ಮತ್ತೆ ಚರ್ಚೆ ಮುಂದುವರಿಸೋಣ ನಾವು.
ಪ್ರೀತಿಯ ರೈತ ಬಾಂಧವರೇ, ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿಯನ್ನು ಸ್ಥಾಪಿಸಲು ಮಳೆ ನೀರಿನ ಸಮರ್ಥ ಬಳಕೆಗಾಗಿ ಹಾಗೂ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ರೈತರ ಅತ್ಯಂತ ಜನಪ್ರಿಯವಾಗಿದ್ದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೃಷಿ ಭಾಗ್ಯ ಯೋಜನೆಯನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡಲಾಗುತ್ತಿದೆ. ಎಲ್ಲ ವರ್ಗದ ರೈತರು ಪ್ಯಾಕೇಜ್ ಮಾದರಿಯಲ್ಲಿ ಕ್ಷೇತ್ರ ಬದು, ಕೃಷಿ ಹೊಂಡ, ಪಾಲಿಥೀನ್ ಹೊದಿಕೆ, ತಂತಿ ಬೇಲಿ, ಪಂಪ್ಸೆಟ್ ಹಾಗೂ ಸೂಕ್ಷ್ಮ ನೀರಾವರಿ ಘಟಕಗಳನ್ನು ಸಹಾಯಧನದಡಿ ಅನುಷ್ಠಾನಗೊಳಿಸಬಹುದಾಗಿದ್ದು, ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ.
ರೈತ ಬಾಂಧವರೇ, ಮತ್ತೊಮ್ಮೆ ತಮಗೆ ಕೃಷಿ ಇಲಾಖೆಯ ಪ್ರಾಯೋಜಿತ ರೈತ ಮಿತ್ರ ನೇರ ಫೋನ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವಿಲ್ಲಿ ಪ್ರಸ್ತುತ ವಿದ್ಯಮಾನದಲ್ಲಿ ಬೆಳೆಗಳಿಗೆ ಬಾಧಿಸುತ್ತಿರುವ ಪ್ರಮುಖ ರೋಗ ಮತ್ತು ಕೀಟಗಳು, ಅವುಗಳ ನಿರ್ವಹಣೆ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಆ ಒಂದು ಚರ್ಚೆಯನ್ನು ಮುಂದುವರಿಸೋಣ ನಾವು. ಮೇಡಮ್, ಈಗ ನಾವು ಇಷ್ಟೊತ್ತು ಮೆಕ್ಕೆಜೋಳದ ಬಗ್ಗೆ ಮಾತಾಡಿದ್ವಿ. ಭತ್ತ ಒಂದು ಬೆಳೆಯನ್ನು ತೆಗೆದುಕೊಂಡಾಗ ನಮಗೆ ಭತ್ತದಲ್ಲಿ ಪ್ರಮುಖ ಒಂದೆರಡು ಕೀಟಗಳು ಯಾವ್ಯಾವುದು ಮೇಡಮ್ ಬಾಧಿಸ್ತಿರೋದು?
ಭತ್ತದಲ್ಲಿ ಬಾಧಿಸ್ತಕ್ಕಂಥ ಪ್ರಮುಖ ಕೀಟ ಅಂತಂದರೆ ಕಾಂಡಕರಕ ಒಂದು, ಮತ್ತು ಕೆಲವೊಂದು ಭಾಗಗಳಲ್ಲಿ ಕೆಲವೊಂದು ಪ್ರದೇಶಗಳಲ್ಲಿ ಮಾತ್ರ ನಮಗೆ ರಸ ಹೀರೋ ಕೀಟ, ಕಂದು ಜಿಗಿ ಹುಳುವಿನ ಬಾಧೆ ನಮಗೆ ಕಾಣಿಸ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಸೊ ಈ ಒಂದು ಕಾಂಡ ಕೊರಕದ ಬಾಧೆಯಿಂದ ಏನಾಗುತ್ತೆ ಅಂತಂದರೆ, ಸುಳಿನಲ್ಲಿ ಒಳಗಡೆ ಸೇರಿಕೊಂಡು ಆ ಒಂದು ಮರಿಹುಳು ತಿನ್ನೋದ್ರಿಂದ ಏನಾಗುತ್ತೆ, ಕಾಂಡ ಮಧ್ಯದ ಒಂದು ಸುಳಿ ಏನಿದೆ ಅದು ಹಳದಿಯಾಗಿ ಒಣಗುತ್ತೆ.
ಹ್ಞೂ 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 ಹ್ಞೂ
ಅದನ್ನು ನಾವು ಮೇಲೆಯಿಂದ ಅದನ್ನು ಎಳೆದಾಗ ಸುಲಭವಾಗಿ ಅದು ಹೊರಗೆ ಬರುತ್ತೆ, ಕೈಗೆ ಬರುತ್ತೆ.
ಹ್ಞೂ ಅದೇ ಸುಳಿನೇ ಕೈಗೆ ಬಂದುಬಿಡುತ್ತೆ, ಅದು ಅಲ್ಲಿ ಕತ್ತರಿಸಿರುತ್ತೆ, ಒಳಗಡೆ ಕೆರೆ ತಿಂದಿರುತ್ತೆ.
ಹಾಂ, ಕತ್ತರಿಸಿರೋದ್ರಿಂದ ಅದು ಮೇಲೆ ಸುಲಭವಾಗಿ ಬಂದ್ಬಿಡುತ್ತೆ.
ಹ್ಞೂ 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 ಸರಿ ಸರಿ.
ಅದೇ ನಾವು ಕಂದು ಜಿಗಿ ಹುಳು ತಗೊಂಡಾಗ ದೂರದಿಂದ ನಾವು ನೋಡಿದಾಗ ಆ ಒಂದು ಭತ್ತದ ಬೆಳೆನಲ್ಲಿ ಅಲ್ಲಲ್ಲಿ ವೃತ್ತಾಕಾರದಲ್ಲಿ ಸುಟ್ಟಂತೆ ಕಾಣಿಸುತ್ತೆ ನಮಗೆ.
ಹ್ಞೂ ಹ್ಞೂ ಕಂದು ಜಿಗಿ ಹುಳು ಅಂದರೆ ದೂರದಿಂದನೇ ಗೊತ್ತಾಗುತ್ತೆ, ಇದೇ ಕಂದು ಜಿಗಿ ಹುಳು ಬಾಧೆ ಅಂತ ಹೇಳಿ ಗೊತ್ತಾಗುತ್ತೆ.
ಕಂದು ಜಿಗಿ ಹುಳ ಗೊತ್ತಾಗುತ್ತೆ, ಬಾಧೆ ಅಂತ ಹೇಳಿ ಗೊತ್ತಾಗ್ತದೆ.
ಆ ರೀತಿ ಯಾವ ಯಾವ ರೀತಿ ಇದನ್ನು ನಾವು ನಿರ್ವಹಣೆ ಮಾಡ್ಬೋದು?
ಸೊ
ಒಂದು ಕರೆ ಬರ್ತಾ ಇದೆ, ಅದನ್ನು ಸ್ವೀಕರಿಸೋಣ.
ಓಕೆ.
ಶಿವಮೂರ್ತಿ ಅನ್ನೋರು ಚಾಮರಾಜನಗರದಿಂದ ಕರೆ ಮಾಡ್ತಾ ಇದ್ದಾರೆ. ಹಲೋ, ನಮಸ್ಕಾರ ಶಿವಮೂರ್ತಿ ಅವರೇ.
ನಮಸ್ಕಾರ ಸರ್. ಸರ್, ನಮ್ಮದು ಮುಸ್ಕಿನ ಜೋಳ ಹಾಕ್ತೀವಿ ಜಮೀನಿಗೆ.
ಹಾಂ
ಆದರೆ 45 ದಿನ ಆದಮೇಲೆ ತರಮಾರಿ ಬೀಳುತ್ತಲ್ಲ, 90 ದಿನಕ್ಕೆ ಬೀಳುತ್ತೆ ಸರ್.
ಹಾಂ,
ಅದು ಏನು ಮೆಡಿಷನ್ ಕೊಡಬೇಕು ಅಂತ ಗೊತ್ತು.
ಆಯಿತು ಆಯಿತು, ಹೇಳ್ತಾರೆ, ಹೇಳಿ ಮೇಡಮ್.
ಈ ಒಂದು ಸೈನಿಕ ಹುಳು ಬಂದಿದ್ರೆ ನಿಮಗೆ 45
ಹ್ಞೂ
ಸರಿ ಮೇಡಮ್.
ದಿವಸಗಳ ನಂತರ
ಹ್ಞೂ
ಸರಿ ಮೇಡಮ್.
ಇಮಾಮೆಕ್ಟಿನ್ ಬೆನ್ಸೋಯೇಟ್ ಅಂತ ಹೇಳಿ ನಿಮಗೆ ಕೀಟನಾಶಕ ಸಿಗುತ್ತೆ.
ಹ್ಞೂ ಹ್ಞೂ
ಅದು ರೈತ ಸಂಪರ್ಕ ಕೇಂದ್ರಗಳಲ್ಲೂ ನಿಮಗೆ ಲಭ್ಯ ಇದೆ.
ಸರಿ ಮೇಡಮ್.
ಹ್ಞೂ
ಸರಿ ಮೇಡಮ್.
ಅದನ್ನು ನೀವು ಪ್ರತಿ ಲೀಟರ್ ನೀರಿಗೆ 0.2 ಗ್ರಾಮ್ ಅಂತಂದರೆ 10 ಲೀಟ್ರಿಗೆ 2 ಗ್ರಾಮ್ನಷ್ಟು, ತುಂಬ ಡೋಸೇಜ್ ಇದು ಕಡಿಮೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟನ್ನು ನಾವು ಹಾಕ್ಕೊಂಡು ಸಿಂಪರಣೆಯನ್ನು ನಾವು ಸುಳಿಗೆ ಬೀಳೋ ಥರ ನಾವು ಮಾಡಿದಾಗ ಅದರ ಒಂದು ಬಾಧೆನ ನಾವು ಕಡಿಮೆ ಮಾಡ್ಬೋದು.
ಹ್ಞೂ ಹ್ಞೂ
ಇದನ್ನು ಅಷ್ಟೇ ನೀವು ಸಂಜೆ ಹೊತ್ತು ನೀವು ಸಿಂಪರಣೆ ಮಾಡೋದು ಬಹಳ ಸೂಕ್ತ.
ಹ್ಞೂ ಅವರಿಗೆ ಮಾಹಿತಿ ಸಿಕ್ಕಿದೆ ಮೇಡಮ್. ಮೇಡಮ್, ಇದು ಯಾವುದು ನಮ್ಮ ಕಾಂಡಕೊರಕ ಹುಳು ಮತ್ತು ಕಂದು ಜಿಗಿ ಹುಳಿಗೆ ನಿಯಂತ್ರಣ, ಸೂಕ್ತ ನಿಯಂತ್ರಣ ಯಾವುದು?
ಕಾಂಡ ಕೊರಕದ ಒಂದು ನಿಯಂತ್ರಣಕ್ಕೋಸ್ಕರ ನಾವು ಒಟ್ಲುಪಾತಿ ಮಾಡಿದಾಗಲೇ ಇದನ್ನು ನಾವು ಬಹಳಷ್ಟು ಮಟ್ಟದಲ್ಲಿ ತಡೆಗಟ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಟ್ಲುಪಾತಿ ಮಾಡಿ ಅದನ್ನು ನಾವು
ಹ್ಞೂ ನಾಟಿ ಮಾಡಬೇಕಾದ್ರೆ.
ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾದ್ರೆ ಏನು ಮಾಡಬೇಕು, ನಾಟಿ ಮಾಡುವಂಥ ಸಂದರ್ಭದಲ್ಲಿ ನಾವು ಕುಡಿಗಳನ್ನು 1 ಇಂಚಷ್ಟು ಕೆಳಗಡೆ ತನಕ ಅದನ್ನು ಚಿವುಟಿ ಅದನ್ನು ಒಂದು ಪ್ಲಾಸ್ಟಿಕ್ ಬ್ಯಾಗ್ ಅಥವಾ ಒಂದು ಬಕೆಟಲ್ಲಿ ಹಾಕ್ಕೊಂಡು ಅದನ್ನು ನಾಶ ಮಾಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಯಾಕೆ ಹೀಗೆ ಮಾಡಬೇಕು ಅಂತಂದರೆ ಈ ಒಂದು ಕೀಟ ತನ್ನ ಮೊಟ್ಟೆಯನ್ನು ಎಲೆಗಳ ತುದಿಯಲ್ಲಿ ಗುಂಪು ಗುಂಪಾಗಿ ಇಟ್ಟಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆದ್ದರಿಂದ ಈ ಒಂದು ನಾವು ನಿರ್ವಹಣಾ ಕ್ರಮ ನಾವು ಮಾಡೋದ್ರಿಂದ ಏನಾಗುತ್ತೆ, ನಾಟಿ ಮಾಡೋಂಥ ಸಂದರ್ಭದಲ್ಲಿ ಇದನ್ನು ನಾವು ತಡೆಗಟ್ಟೋದ್ರಿಂದ 60% ನಾವು ಈ ಕೀಟದ ಬಾಧೆಯನ್ನು ಮೊದಲನೇ ಹಂತದಲ್ಲೇ ಇಲ್ಲೇ ನಾವು ತಡೆಗಟ್ಟಬಹುದು.
ಹ್ಞೂ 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 ಮುಂದೆ ಬರುವಂಥ ಬಾಧೆ ಇಲ್ಲೇ ಕಡಿತಗೊಳಿಸ್ಬೋದು. ಅದೇ ರೀತಿ ಕಂದು ಜಿಗಿ ಹುಳು ಯಾವ ರೀತಿ?
ಈ ರೀತಿ ಕಂದು ಜಿಗಿ ಹುಳುದೇ ಇದನ್ನೂ ಅಷ್ಟೇ ನಾವು ಮೊದಲನೇದಾಗೆ ಮಾಡಬೇಕಾಗತ್ತೆ. ಪ್ರತಿ 8 ಸಾಲಿಗೆ ಒಂದು ಸಾಲು ನಾವು ಬಿಟ್ಟು ನಾಟಿಯನ್ನು ಮಾಡಬೇಕಾಗತ್ತೆ.
ಹ್ಞೂ
ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಒಂದು ಸಾಲು ಗ್ಯಾಪನ್ನು ನಾವು ಕೊಡೋದ್ರಿಂದ ಅಲ್ಲಿ ಗಾಳಿ ಆಡಲಿಕ್ಕೆ ಮತ್ತು ವಾತಾವರಣ ಒಂದು ಬದಲಾವಣೆ ಆಗಲಿಕ್ಕೆ, ಅಂದರೆ ಒಂದು ಆರ್ದ್ರತೆ ಕಡಿಮೆ ಆಗುತ್ತೆ ಮತ್ತು ಉಷ್ಣಾಂಶತೆ ಕಡಿಮೆ ಆಗೋದ್ರಿಂದ ಅಲ್ಲಿ ಗಾಳಿ ಆಡೋದ್ರಿಂದ ಏನಾಗುತ್ತೆ, ಇದರ ಒಂದು ಸಂತತಿ ಬೆಳವಣಿಗೆ ಆಗಲಿಕ್ಕೆ ಅನುಕೂಲ ಮಾಡಿಕೊಡೋದಿಲ್ಲ ಅದು.
ಹ್ಞೂ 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 ಹ್ಞೂ
ಆದ್ದರಿಂದ ನಾವು ಆ ಥರ ಮಾಡಿ ಇದನ್ನು ತಡೆಗಟ್ಬೋದು ಮೊದಲನೇ ಹಂತದಲ್ಲೇ.
ಹ್ಞೂ
ಇನ್ನು ನಂತರ ಅದು ಬರ್ತಕ್ಕಂಥ ಒಂದು ಕೀಟದ ಬಾಧೆ ಇದ್ದಾಗ ನಾವೇನು ಮಾಡಬೇಕು, ಕೀಟನಾಶಕಗಳನ್ನ ಸಿಂಪರಣೆ ಮಾಡಬೇಕಾಗತ್ತೆ.
ಹ್ಞೂ
ಅದಕ್ಕೆ ಬುಪ್ರೋಫೇಸಿನ್ ಅಂತ ಹೇಳಿ ಒಂದು ಕೀಟನಾಶಕ ಸಿಗುತ್ತೆ.
ಹ್ಞೂ
ಅದನ್ನು ನಾವು ಪ್ರತಿ ಲೀಟರ್ ನೀರಿಗೆ ಅರ್ಧ ಮಿಲಿಯಿಂದ 1 ಮಿಲಿಯಷ್ಟು ನಾವು ಹಾಕ್ಕೊಂಡು ಸಿಂಪರಣೆಯನ್ನು ಕೈಗೊಳ್ಳಬೇಕಾಗತ್ತೆ.
ಮಾಡಬೇಕಾಗುತ್ತೆ. ಅದು
ಈ ಸಿಂಪರಣೆಯನ್ನು ಬುಡಭಾಗಕ್ಕೆ ನಾವು ಇದನ್ನು ತಲುಪುವಂತೆ ನಾವು ಸಿಂಪರಣೆಯನ್ನು ಮಾಡೋದು ಬಹಳ ಅನುಕೂಲ ಮಾಡಿಕೊಡುತ್ತೆ.
ಸಿಂಪಡಣೆ ಮಾಡೋದು ಅನುಕೂಲ ಆಯಿತು. ಮತ್ತೊಂದು ಕರೆ ಬರ್ತಾ ಇದೆ. ಕರಿಬಸಯ್ಯನವರು ಚಿತ್ರದುರ್ಗದಿಂದ ಕರೆ ಮಾಡ್ತಾ ಇದ್ದಾರೆ. ಹಲೋ, ನಮಸ್ತೆ ಕರಿಬಸಯ್ಯವರೇ.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ, ಪ್ರಶ್ನೆ ಕೇಳಿ.
ಹಾಂ ನಮಸ್ತೆ, ಕರಿಬಸವನ ಗೌಡ ಅಂತ ಹೇಳಿ ಸರ್. ನಾವು ಹಳೆ ರಂಗಾಪುರದಿಂದ, ಚಿತ್ರ ತಾಲೂಕು.
ಆಯಿತು,
ಸರ್, ಏನು ಅಡಿಕೆ ಗಿಡದಲ್ಲಿ ಒಂಬಾಳೆಗಳು ಒಣಗ್ತದವೆ.
ಹೊಂಬಾಳೆ ಒಣಗ್ತಾ ಇದೆ. ಹಾಂ,
ಹ್ಞೂ ಸರ್. ಆಮೇಲೆ ಕಾಯಿ ಒಡಕಾಯಿ ಭಾಳ ಉದುರ್ತೈತೆ ಸರ್. ಕಾಯಿ ಒಡಕಾಯಿ ಉದುರ್ತೈತೆ.
ಗೊತ್ತಾಯ್ತು ಗೊತ್ತಾಯ್ತು. ಈ ಬಾಧೆ ಸ್ವಲ್ಪ ಬರ್ತಾ ಇದೆ, ಹೇಳ್ತಾರೆ ಉತ್ತರ ಹೇಳ್ತಾರೆ ಕೇಳಿ. ಹ್ಞೂ
ಹ್ಞೂ ಸರ್.
ಹಿಂಗಾರು ಒಣಗುವಿಕೆ ನಿಮಗೆ ಒಂದು ಶಿಲೀಂಧ್ರದ ಒಂದು ಬಾಧೆಯಿಂದ ಆಗ್ತಕ್ಕಂಥದ್ದು.
ಹ್ಞೂ
ಅದನ್ನು ನಾವು ತಡೆಗಟ್ಟಬೇಕು ಅಂತಂದರೆ ಅದಕ್ಕೆ ಮ್ಯಾಂಕೋಸೆಬ್ ಅಂತಕ್ಕಂಥ ಒಂದು ರೋಗನಾಶಕವನ್ನು ಪ್ರತಿ ಲೀಟರ್ ನೀರಿಗೆ 2 ಗ್ರಾಮ್ನಂತೆ ಅದನ್ನು ಮಿಶ್ರಣ ಮಾಡಿಕೊಂಡು ಸಿಂಪರಣೆಯನ್ನು ಆ ಸಿಂಗಾರಕ್ಕೆ ನೀವು ಮಾಡಬೇಕಾಗತ್ತೆ.
ಹ್ಞೂ
ಇನ್ನು ಕಾಯಿ ಒಡ್ಕೊಂಡು ಬೀಳ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಇದು ಒಂದು ಪೋಷಕಾಂಶದ ಕೊರತೆಯಿಂದ ಆಗ್ತಕ್ಕಂಥದ್ದು, ಬೋರಾನ್ ಕೊರತೆಯಿಂದ ಆಗ್ತಕ್ಕಂಥದ್ದು.
ಬೋರ.
ಸೊ ಈ ಬೋರಾನನ್ನು ನೀವು ಕೊಡಬೇಕಾಗತ್ತೆ. ಬೋರಾನನ್ನು ನೀವು ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಮಿಶ್ರಣ ಮಾಡಿ ಕೊಡ್ಬೋದು, ಇಲ್ಲ ಸಪ್ರೇಟಾಗಿ ಹಾಗೇನೆ ಅದನ್ನು ಪ್ರತ್ಯೇಕವಾಗೂ ಸಹ ಕೊಡ್ಬೋದು. ಪ್ರತ್ಯೇಕವಾಗಿ ನಾವು ಕೊಡೋದಾದರೆ ಬೆಳೆದಿರೋ ಇದು ಎಲ್ಲ ಅಡಿಕೆ ಬೆಳೆದಿರೋ ಮರಗಳಲ್ವ, ಹಾಗಾಗಿ ಪ್ರತಿಯೊಂದು ಮರಕ್ಕೆ 20 ಗ್ರಾಮ್ನಷ್ಟು ನಾವು ಇದನ್ನು ಕೊಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಇದನ್ನು ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸರಿ ಕೊಟ್ಟರೆ ಒಳ್ಳೆಯದು.
ಸರಿ,
ಬೋರಾನು ಜಾಸ್ತಿ ಕೊಟ್ಟರೆ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ ಮೇಡಮ್. ಹಾಗೆಯೇ ಈ ಒಂದು ತೆಂಗಿನಲ್ಲಿ ಇತ್ತೀಚೆಗೆ ಕೆಲವೊಂದು ಕೀಟ, ಹೊಸದಾದ ಒಂದು ಕೀಟ ಕಂಡು ಬಂದಿದೆ ಅಂತ ಕೇಳ್ತಾ ಇದ್ದೀವಿ ನಾವು, ಯಾವುದದು?
ಹಾಂ ಹೌದು, ಇತ್ತೀಚೆಗೆ ನಮಗೆ ತೆಂಗಿನಲ್ಲಿ ತುಂಬ ಬಾಧಿಸ್ತಕ್ಕಂಥದ್ದು ಅಂತಂದರೆ ರೂಗೋಸ್ ಬಿಳಿ ನೊಣ. ಇದು ಬಿಳಿ ನೊಣ ಏನು ಮಾಡುತ್ತೆ ಅಂತಂದರೆ ಎಲೆಯ ಕೆಳಭಾಗದಲ್ಲಿ ಸೇರಿಕೊಂಡು ಆ ವಂಶವನ್ನು ವೃದ್ಧಿ ಮಾಡೋದ್ರಿಂದ ಮತ್ತೆ ಇವು ಸಾಕಷ್ಟು ಯಥೇಚ್ಛವಾಗಿ ರಸವನ್ನು ಹೀರಿ ವಿಸರ್ಜನೆಯನ್ನು ಮಾಡೋದ್ರಿಂದ ಆ ವಿಸರ್ಜನೆ ಮಾಡಿರ್ತಕ್ಕಂಥ ರಸದ ಮೇಲೆ ಕಪ್ಪು ಶಿಲೀಂಧ್ರ ಬೆಳವಣಿಗೆ ಆಗಿ ಅದು ಗರಿಗಳೆಲ್ಲ ಕಪ್ಪಾಗಿ ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಇದರಿಂದ ದ್ವಿತೀಯ ಸಂಶ್ಲೇಷಣೆ ಬಹಳ ಅಡಚಣೆ ಆಗೋದ್ರಿಂದ ಇಳುವರಿಯಲ್ಲೂ
ನಮ್ಮ ಟಿವಿ ಪರದೆ ಮೇಲೆ ಕಾಣಿಸ್ತಾ ಇದೆ ಈಗ ಅದು. ಹ್ಞೂ
ಸಹ ಇದು ತುಂಬ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಆದ್ದರಿಂದ ಇದರ ಒಂದು ನಿರ್ವಹಣೆ ನಾವು ಮಾಡಬೇಕಾಗತ್ತೆ. ಇಲ್ಲಿ ಚಿಕ್ಕ ಚಿಕ್ಕ ಮರಗಳಿಗಾದರೆ ನಾವು ಸಿಂಪರಣೆಯನ್ನು ಕೈಗೊಳ್ಬೋದು, ಆದರೆ ದೊಡ್ಡ ಮರಗಳಿಗಾದರೆ ನಾವು ಸಿಂಪರಣೆಯನ್ನು ಕೈಗೊಳ್ಳೋಕ್ಕಾಗೋದಿಲ್ಲ.
ಹ್ಞೂ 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 ಮೇಡಮ್, ಒಂದು ಕರೆ ಸ್ವೀಕರಿಸೋಣ.
ಆದರೆ ಹಾಂ ಖಂಡಿತ.
ಮತ್ತೆ ಆ ಒಂದು ಇದು ಅರುಣ್ ಅವರು ಗುಂಡ್ಲುಪೇಟೆಯಿಂದ ಕರೆ ಮಾಡ್ತಾ ಇದ್ದಾರೆ. ಹಲೋ ಅರುಣ್ ಅವರೇ ನಮಸ್ತೆ.
ಹಲೋ.
ನಮಸ್ತೆ.
ಹಾಂ ಸರ್, ನಮಸ್ತೆ.
ಹಾಂ, ಪ್ರಶ್ನೆ ಕೇಳಿ.
ಸರ್, ತೆಂಗಿನಕಾಯಿಗೆ ಗೊನೆ ಓಪನ್ ಆದ ತಕ್ಷಣ, ಏನು ಒಂಬಾಳೆ ಓಪನ್ ಆದ ತಕ್ಷಣ ಅರಳು ಕಟ್ತದೆ.
ಹ್ಞೂ
ಅವಾಗಿಂದಾನೇ ನುಸಿ ರೋಗ, ಏನು ಕಜ್ಜಿ ರೋಗ ಅಂತ ನಾವು ಲೋಕಲ್ ಲ್ಯಾಂಗ್ವೇಜಲ್ಲಿ ಕರಿತೀವಿ, ಆ ನುಸಿ ರೋಗ ಬಂದು ಅಟ್ಯಾಕ್ ಆಗ್ತದೆ. ಎಳನೀರು ಸರಿಯಾಗಿ ಕುಯ್ಯೋಕ್ಕಾಗ್ತಿಲ್ಲ,
ಹೇಳ್ತಾರೆ ನಾವು ತೆಂಗಿನ. ಹಾಂ ಹೇಳಿ.
ಕಾಯಿಯೂ ಸುಧಾ ಪರಿಪೂರ್ಣವಾದಂಥ ಕ್ವಾಲಿಟಿ ಕಾಯಿ ಸಿಗ್ತಾ ಇಲ್ಲ.
ಹೌದು
ಅದಕ್ಕೆ ಯಾವ ಸ್ಪ್ರೇ ಮಾಡಬೇಕು ಅಂದ್ರೆ ಈಗ 40 ವರ್ಷದ ಗಿಡ ನಮಗೆ ಸ್ಪ್ರೇ ಮಾಡ್ಲಿಕ್ಕೆ ಆಗಲ್ಲ.
ಹೌದು
ಬೇರೆ ಯಾವ ಹಂತದಲ್ಲಿ ಅದನ್ನ ಕಂಟ್ರೋಲ್ ತರ್ಬೋದು?
ಹೇಳ್ತಾರೆ ನೋಡಿ, ಅದನ್ನೇ ಹೇಳ್ತಾ ಇದ್ರು. ಈಗ ಆ ಒಂದು ಉದ್ದವಾದ ಮರಗಳಿದ್ದಾಗ ಯಾವ ರೀತಿ ಅದನ್ನ ನಿರ್ವಹಣೆ ಮಾಡ್ಬೋದು ಅಂತ ಹೇಳಿ ಹೇಳಿ ಮೇಡಮ್, ತಾವು ಅದನ್ನೇ ಹೇಳ್ತಾ ಇದ್ದೀರಾ, ಕಂಟಿನ್ಯೂ ಮಾಡಿ.
ಖಂಡಿತ ಬಿಳಿ ನೊಣನೂ ಅಷ್ಟೇನೆ, ನಾವು ನುಸಿ ರೋಗ ಅಂತ ನೀವೇನು ಹೇಳ್ತಿದ್ರಿ ಅದೂ ಅಷ್ಟೇನೆ, ರಸ ಹೀರುವ ಇವು ಪೀಡೆಗಳು ಇವು.
ನುಸಿ ಆದ್ರೂ ಅಷ್ಟೇನೆ. ರಸ ಹೀರುವಂಥದ್ದು.
ಇವನ್ನ ನಿಯಂತ್ರಣ ಮಾಡಲಿಕ್ಕೆ ನಾವು ಕೀಟನಾಶಕಗಳನ್ನ ಬಳಸೋದು ಬಹಳ ಸೂಕ್ತ ಅಲ್ಲ.
ಹ್ಮ್ ಹ್ಮ್
ಯಾಕೆಂತಂದ್ರೆ ಇದರಲ್ಲಿ ಕೀಟನಾಶಕಗಳನ್ನ ಬಳಸಿದಾಗ ಏನಾಗುತ್ತೆ, ಅದರಲ್ಲಿ ಇರ್ತಕ್ಕಂತಹ ಉಪಕಾರಿ ಕೀಟಗಳು ಬಹಳಷ್ಟು ಸಂಖ್ಯೆಯಲ್ಲಿ ಸತ್ತೋಗೋದ್ರಿಂದ ಇದರ ಸಂತತಿ ಇನ್ನೂ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ.
ಹ್ಮ್ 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 ಹಾಂ
ಆದ್ರಿಂದ ನಾವು ಜೈವಿಕವಾಗಿ ಇದನ್ನ ನಿಯಂತ್ರಣ ಮಾಡಬೇಕಾಗತ್ತೆ ಅಥವಾ ನಿರ್ವಹಣೆ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಜೈವಿಕವಾಗಿ ಮಾಡೋದು ಅಂತಂದ್ರೆ ಪ್ರತಿಯೊಂದು ಮರಕ್ಕೆ ನಾವು ಪ್ರತಿ ವರ್ಷ 5 kgಯಷ್ಟು ಬೇವಿನ ಹಿಂಡಿಯನ್ನ ನಾವು ಕೊಡಬೇಕಾಗುತ್ತೆ.
ಹ್ಮ್ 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 ಹ್ಮ್
ಇದು ಕೊಟ್ಟಿಗೆ ಗೊಬ್ಬರ ಮತ್ತೆ ವರ್ಮಿ ಕಾಂಪೋಸ್ಟ್ ನೀವೇನು ಕೊಡ್ತೀರಿ ಅದ್ರ ಜೊತೆಗೆ ಮಿಶ್ರಣ ಮಾಡಿ ಕೊಡ್ಬೋದು ಅಥವಾ ಪ್ರತ್ಯೇಕವಾಗಿ ಕೊಡ್ಬೋದು.
ಹ್ಮ್
ಇದು ನುಸಿ ರೋಗಕ್ಕೂ ಸಹ ಆಗುತ್ತೆ.
ಹ್ಮ್ ಮಾಡ್ತಾ ಇದ್ದೀರಾ. ಮತ್ತೊಂದು ಕರೆ ಬರ್ತಿದೆ ಮೇಡಮ್, ಚಾಮರಾಜನಗರದಿಂದಲೇ ಮಹೇಶ್ ಅನ್ನೋರು ಕರೆ ಮಾಡ್ತಾ ಇದ್ದಾರೆ. ಹಲೋ ಹಲೋ.
ಹಲೋ.
ಹಾಂ ಮಹೇಶ್ ಅವರೇ ನಮಸ್ತೆ, ಕೇಳಿ ಪ್ರಶ್ನೆ.
ಸರ್ ನಮಸ್ಕಾರ ಸರ್. ಹಾಂ ಸರ್, ಇದು ಅರ್ಶಿಣದ ಬಗ್ಗೆ ಕೇಳಬೇಕಿತ್ತು.
ಯಾವುದು?
ಅರ್ಶಿನ.
ಅರಿಶಿನ
ಅರಿಶಿಣ.
ಹಾಂ.
ಅರಿಶಿಣ ಅಥವಾ ಶುಂಠಿ, ಅದೇ ಒಂದು. ಹಾಂ ಕೇಳಿ. ಅರಿಶಿಣ.
ಅದು ಸರ್, ಎಲೆ ಎಲ್ಲ ಮೇಲ್ಗಡೆ ಎಲ್ಲ ತೂತು ತೂತು ಥರ ಬೀಳ್ತಿದೆ, ಹಂಗೆ ಕೆಳಗಡೆ ಒಂಥರ ಕುಟ್ಟ ಹುಳ ಥರ ಬರ್ತಿದೆಯಲ್ಲ ಅವು.
ಹಾಂ ಹಾಂ ಗೊತ್ತಾಯ್ತಲ್ವ ಅದು?
ಹಾಂ,
ಆಯಿತು, ಉತ್ತರ ನೀಡ್ತಾರೆ ನೋಡಿ ಮೇಡಮ್. ಹೇಳಿ ಮೇಡಮ್.
ಅದು ಕಾಂಡ ಕೊರಕದಿಂದ ನಿಮಗೆ ಎಲೆಗಳು ತೂತು ತೂತ ಬರುತ್ತೆ. ಅಂದ್ರೆ ಮೊದಲೇ ಅದು ಕಾಂಡದೊಳಗೆ ಸೇರ್ಕೊಂಡು ಹಾನಿ ಮಾಡುತ್ತೆ.
ಹ್ಞೂ
ಎಲೆ ಹೊರಗೆ ಬಂದಾಗ ನಿಮಗೆ ಒಂದು ಲೈನ್ನಲ್ಲಿ ಅದು ನಿಮಗೆ ತೂತ ತೂತ ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಸೊ ಈ ಥರ ಅದು ಶೂಟ್ ಬೋರರ್ ಅಂತ ಕರಿತೀವಿ.
ಹ್ಞೂ
ಇದನ್ನ ನಾವು ತಡೆಗಟ್ಟಬೇಕು ಅಂತಂದ್ರೆ ನಾವು ಕ್ಲೋರೋಪೈರಿಫಾಸ್ ಅಂತಕ್ಕಂಥ ಒಂದು ಕೀಟನಾಶಕವನ್ನ ನಾವು ಡ್ರೆಂಚಿಂಗ್ ಅಂದ್ರೆ ಬುಡಕ್ಕೆ ಹುಯ್ಯುವಂಥ ಕೆಲಸವನ್ನ ನಾವು ಮಾಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಕ್ಲೋರೋಪೈರಿಫಾಸ್ ಅನ್ನ ಪ್ರತಿ ಲೀಟರ್ ನೀರಿಗೆ 2 ಮಿಲಿಯಷ್ಟು ನಾವು ಹಾಕೊಂಡು ಇದನ್ನ ಬುಡಕ್ಕೆ ಹೊಯ್ಯೋದ್ರಿಂದ ಆ ಬುಡದಲ್ಲಿ ಇರ್ತಕ್ಕಂತಹ ಗೆಡ್ಡೆಗಳಿಗೆ ತಲುಪಿ ಆ ಒಂದು ಕಾಂಡಕ್ಕೆ ತಲುಪಿ ಕಾಂಡದಲ್ಲಿ ಇರ್ತಕ್ಕಂತಹ ಹುಳ ಅದು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂತಂದ್ರೆ ಇನ್ನೊಂದು ಮಾರ್ಗ ಇದೆ, ಕ್ವಿನಾಲ್ಫಾಸ್ ಅಂತಕ್ಕಂಥ ಒಂದು ಕೀಟನಾಶಕ ಸಿಗುತ್ತೆ.
ಹ್ಞೂ
ಅದಾದ್ರೂ ಸಹ ನಿಮಗೆ ಪ್ರತಿ ಲೀಟರ್ ನೀರಿಗೆ 2 ಮಿಲಿಯಷ್ಟು ತಗೊಂಡು ಸಿಂಪರಣೆಯನ್ನ ಸಂಜೆ ಹೊತ್ತು ನೀವು ಇದನ್ನ ಮಾಡಬೇಕಾಗುತ್ತೆ.
ಹ್ಞೂ ಮಾಡಬೇಕಾಗುತ್ತೆ. ಮೇಡಮ್, ತಾವು ಹೇಳ್ತಾ ಇದ್ರಿ ಈಗ ತೆಂಗಿನಲ್ಲಿ ಉದ್ದವಾದ ಮರ ಇದ್ದಾಗ ಯಾವ ರೀತಿ ಬೇರೆ ಥರ ಒಂದು ವಿಧಾನ ಇದೆ ಅಂತ ಹೇಳಕ್ಕೆ ಹೋಗಿದ್ರಿ, ಒಂದು ಕರೆ ಬಂತು, ಅದು ಯಾವ ರೀತಿ ಮಾಡ್ಬೋದು ಮೇಡಮ್ ನಾವು?
ಹಾಂ, ಅದೇ ಬೇವಿನ ಹಿಂಡಿ ಒಂದು ಕೊಡೋದ್ರ ಜೊತೆಗೆ ನಾವು ರೂಟ್ ಫೀಡಿಂಗ್ ಅಂತ ಹೇಳಿ ಮಾಡ್ಬೋದು.
ಹ್ಞೂ
ರೂಟ್ ಫೀಡಿಂಗ್ ಅಂತ ಬೇರಿನ ಮೂಲಕ ಕೀಟನಾಶಕಗಳನ್ನು ಉಣಿಸುವಂಥದ್ದು.
ಏನದು? ಏನದು?
ಸೊ ಇಲ್ಲಿ ಕೀಟನಾಶಕ ಉಣಿಸೋದು ಅಂತಂದರೆ ನಾವು ಮೊದಲನೇದಾಗಿ ಮೊನೊಕ್ರೋಟೋಫಾಸ್ ಹೇಳ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಮೊನೊಕ್ರೋಟೋಫಾಸ್ ಇವಾಗ ಸದ್ಯದಲ್ಲಿ ಅದು ಬ್ಯಾನ್ ಆಗುವಂಥ ಒಂದು ಸಂದರ್ಭ ಇರೋದ್ರಿಂದ ಬೇವಿನ ಮೂಲದ ಕೀಟನಾಶಕವನ್ನು ಸಹ ನಾವು ಇಲ್ಲಿ ಬೇರಿಗೆ ಉಣಿಸ್ಬೋದು.
ಹ್ಞೂ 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 ಹ್ಞೂ
ಸೊ ಬೇರನ್ನು ಉಣಿಸ್ಬೇಕಾದ್ರೆ ಬೇರಿನ ಮೂಲಕ ನಾವು ಕೊಡಬೇಕು ಅಂತಂದಾಗ ನಾವೇನು ಮಾಡಬೇಕು, ಅದನ್ನು ಬೇರನ್ನು ನಾವು ಚೆನ್ನಾಗಿ ಒಂದು ಕೆಂಪು ಬಣ್ಣದಿಂದ ಕೂಡಿರೋದು ಮತ್ತು ಪೆನ್ಸಿಲ್ ಗಾತ್ರದ್ದು ಆ ಒಂದು ಬೇರನ್ನು ನಾವು ಆಯ್ಕೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅದನ್ನು ತುದಿಯಲ್ಲಿ ಓರೆಯಾಗಿ ಕತ್ತರಿಸ್ಬೇಕು.
ಹ್ಞೂ
ಆ ಕತ್ತರಿಸ್ತಕ್ಕಂಥ ಒಂದು ಬೇರನ್ನು ನಾವು ಒಂದು ಪೊಟ್ಟಣದೊಳಗೆ ನಾವು ಆ ಪೊಟ್ಟಣದೊಳಗೆ ಈ ಒಂದು ಬೇವಿನ ಮೂಲದ ಕೀಟನಾಶಕ ಅಂದರೆ 7 ಮಿಲಿಯಷ್ಟು ಬೇವಿನ ಮೂಲಕ ಕೀಟನಾಶಕವನ್ನು ಹಾಕ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹಾಕ್ಕೊಂಡು ಆ ಒಂದು ಪೊಟ್ಟಣದೊಳಗೆ ಆ ಬೇರನ್ನು ಅದ್ದಿ ನಾವು ಕಟ್ಟಿ ಅದನ್ನು ಬಿಡಬೇಕಾಗತ್ತೆ. ಇದನ್ನು 24 ಗಂಟೆಗಳ ಕಾಲ ನಾವು ನೋಡಬೇಕಾಗತ್ತೆ ಇದು.
ಹ್ಞೂ ಹ್ಞೂ
ಸೊ ಈ ರೀತಿ ನೋಡಿಕೊಂಡು ಅದು ಬೇರು ತಗೊಂಡಿದ್ಯಾ ಅಂತ ನೋಡ್ಕೋಬೇಕು. ತಗೊಂಡಿಲ್ಲ ಅಂತಂದರೆ ಆ ಬೇರನ್ನು ನಾವು ಮತ್ತೆ ಬದಲಾಯಿಸಬೇಕಾಗತ್ತೆ.
ಆಯ್ತು, ಆಗ್ತಾ ಇದೆ ಮೇಡಮ್. ಹಾಗೆಯೇ ಈ ಟೊಮೆಟೊ ಮತ್ತು ಮೆಣಸಿನಕಾಯಿ ಅಂತ ತಗೊಂಡಾಗ ನಾವು ತರಕಾರಿ ಬೆಳೆಗಳಲ್ಲಿ ಇದರಲ್ಲಿ ಯಾವ ಒಂದು ಎರಡು ಕೀಟಗಳು ಅಥವಾ ರೋಗಗಳು ನಿಯಂತ್ರಣ ಮಾಡೋದಕ್ಕೆ?
ಹಾಂ, ಖಂಡಿತ ಇದರಲ್ಲಿ ಕೀಟಗಳ ಬಗ್ಗೆ ನಾನು ಹೇಳಲೇಬೇಕಾದಂಥ ಒಂದು ಪರಿಸ್ಥಿತಿ ಇವಾಗ ಇದೆ.
ಹ್ಞೂ
ಒಂದು ಟೊಮೆಟೊ ಬೆಳೆ ಅಂತ ತಗೊಂಡಾಗ ಪಿನ್ವರ್ಮ್ ಅಂತಕ್ಕಂಥ ಒಂದು ಕೀಟ ಇವಾಗ ಕಾಣಿಸ್ಕೊಂಡಿದೆ.
ಹ್ಞೂ
ಅಂದರೆ 2014ರಲ್ಲೇ ಇದು ಕಾಣಿಸ್ಕೊಳ್ತು ಇದು.
ಹ್ಞೂ ಹ್ಞೂ ಹ್ಞೂ
ಆದರೂ ಸಹ ಈಗಲೂ ಸಹ ಅದು ತುಂಬ ಪರಿಣಾಮವನ್ನು ಬೀರ್ತಾ ಇರೋದ್ರಿಂದ ಈ ಕೀಟ ಏನು ಮಾಡುತ್ತೆ ಅಂತ ಎಲೆಗಳಲ್ಲಿ ಮೊಟ್ಟೆ ಇಟ್ಟು ಆ ಮೊಟ್ಟೆ ಒಡೆದಿರೋ ಮರಿಹುಳು ಎಲೆಗಳ ಒಳಗಡೆ ಸೇರಿಕೊಂಡು ಅದನ್ನು ತಿರುಳನ್ನ ತಿಂತಾ ಇರುತ್ತೆ.
ಹ್ಞೂ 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 ಹ್ಞೂ
ತದನಂತರ ಅದು ಹಣ್ಣಿಗೆ ಬರುತ್ತೆ. ಹಣ್ಣಲ್ಲೂ ಸಹ ಅದು ಕೊರೆದು ಒಳಗಡೆ ತಿನ್ನೋದ್ರಿಂದ ಬಹಳಷ್ಟು ಹಾನಿಯಾಗುತ್ತೆ.
ಹ್ಞೂ
ಅದ್ರ ಜೊತೆಗೆ ಏನಾಗುತ್ತೆ ಅಂತಂದರೆ ಮಳೆ ನೀರು ಅಥವಾ ಒಂದು ಬೆಳಗಿನ ಜಾವದಲ್ಲಿ ಬೀಳ್ತಕ್ಕಂತಹ ಮಂಜಿನ ಹನಿಯಾಗಿರ್ಬೋದು, ಅದರಿಂದ ಏನಾಗುತ್ತೆ ಸೂಕ್ಷ್ಮ ಜೀವಿಗಳು ಒಳಗಡೆ ಹೋಗಿ ಆ ಹಣ್ಣನ್ನು ಕೊಳೆಯುವಂಥ ಒಂದು ಪರಿಸ್ಥಿತಿಗೆ ತರ್ತವೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ನಾವು ಬಹಳಷ್ಟು ಕ್ರಮಗಳಿದೆ ಇದರಲ್ಲಿ. ಅದರಲ್ಲಿ ಒಂದು ಕ್ರಮವನ್ನು ನಾನು ಇವಾಗ ಹೇಳ್ತೀನಿ.
ಹ್ಞೂ
ಅದಕ್ಕೋಸ್ಕರ ನಾವೇನು ಮಾಡ್ಬೋದು, ಲಿಂಗಾಕರ್ಷಕ ಬಲೆಗಳನ್ನು ನಾವು ಇಲ್ಲಿ ಹಾಕ್ಬೋದು.
ಹ್ಞೂ ಹ್ಞೂ
ಸೊ ಇದು ಅಂಟು ಬಲೆನೂ ಹೌದು, ಲಿಂಗಾಕರ್ಷಣಗೂ ಹೌದು.
ಹ್ಞೂ ಹೌದು. ಹ್ಞೂ
ಸೊ ಈ ಒಂದು ಬಲೆಗಳನ್ನು ನಾವು 1 ಎಕರೆಗೆ 8ರಷ್ಟು ನಾವು ಹಾಕಬೇಕಾಗತ್ತೆ. ಇದನ್ನು ಯಾವಾಗ ಹಾಕಬೇಕು? ಇದನ್ನು ನಾವು ಟೊಮೆಟೊ ಬೆಳೆ ತೆಗೆಯೋಳಕ್ಕೂ ಮುಂಚಿತವಾಗಿಂದ ಹಿಡಿದು ಟೊಮೆಟೊ ಬೆಳೆಯನ್ನು ನಾವು ಕಟಾವು ಮಾಡಿ 3 ವಾರಗಳ ತನಕ ಇದನ್ನು ಇಟ್ಕೊಳ್ಬೇಕು.
ಹ್ಞೂ ಹ್ಞೂ
ಮತ್ತು ಪ್ರತಿ ತಿಂಗಳು ಇದರಲ್ಲಿ ಇರ್ತಕ್ಕಂಥ ಲಿಂಗಾಕರ್ಷಕ ಒಂದು ಫೆರಮೋನ್ ಟ್ಯೂಬ್ ಏನಿರುತ್ತೆ ಅದನ್ನು ನಾವು ಬದಲಾಯಿಸ್ತಾ ಇರಬೇಕಾಗತ್ತೆ.
ಹ್ಞೂ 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 ಮಾಡ್ತಾ ಇರ್ತಾರೆ. ಸೊ ಒಳ್ಳೆಯ ಮಾಹಿತಿ ನೀಡಿದ್ದೀರಾ ಮೇಡಮ್. ನೋಡಿದ ರೈತ ಬಾಂಧವರೇ, ಇಷ್ಟೊತ್ತು ಕೇವಲ ರಾಸಾಯನಿಕಗಳ ಬಳಕೆ ಮಾಡಿನೇ ನಾವು ಕೀಟ ಅಥವಾ ರೋಗ ಬಾಧೆ ನಿಯಂತ್ರಣ ಅಥವಾ ನಿರ್ವಹಣೆ ಮಾಡೋದು ಅಷ್ಟೇ ಅಲ್ಲ, ಬಹಳಷ್ಟು ವಿಧಿವಿಧಾನ, ಹತ್ತು ಹಲವಾರು ವಿಧಿವಿಧಾನಗಳಿದ್ದಾವೆ. ಅಂತಂದರೆ ಲಿಂಗಾಕರ್ಷಕ ಬಲೆ ಅಂತ ಹೇಳಿದ್ರು, ಸಸ್ಯ ಜನ್ಯ ಅಥವಾ ಸಸ್ಯ ಮೂಲದ ಒಂದು ಕೀಟನಾಶಕಗಳ ಬಳಕೆ ಹೇಳಿದ್ರು, ಆಮೇಲೆ ಸೂಕ್ಷ್ಮಾಣು ಜೀವಿಗಳ ಒಂದು ಬಳಕೆ ಮಾಡಿ ನಿಯಂತ್ರಣ ಮಾಡ್ಬೋದು. ಅಂದರೆ ಏನು ಭೌತಿಕ, ಯಾಂತ್ರಿಕ ಮತ್ತು ಜೈವಿಕ ಪದ್ಧತಿಗಳ ಮೂಲಕ ನಿಯಂತ್ರಣ ಮಾಡಿ ಕೊನೆಯ ಅಸ್ತ್ರವಾಗಿ ಏನು ಒಂದು ಪರಿಸರದ ಒಂದು ಸಮತೋಲನತೆ ಮತ್ತು ಪ್ರಾಣಿ ಪಕ್ಷಿ ಸಂಕುಲ ಮತ್ತು ಮಾನವರ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಕೊನೆಯ ಅಸ್ತ್ರವಾಗಿ ನಾವು ರಾಸಾಯನಿಕ ಬಳಕೆ ಮಾಡಬೇಕು ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ, ರೋಗಗಳು ಮತ್ತು ಕೀಟಗಳು, ಅವುಗಳ ನಿರ್ವಹಣೆ.
ರಾಸಾಯನಿಕ.
ಸೊ ಮೇಡಮ್, ಸಮಸ್ತ ರೈತ ಬಾಂಧವರ ಪರವಾಗಿ, ಕೃಷಿ ಇಲಾಖೆಯ ಪರವಾಗಿ ಮತ್ತು ಚಂದನ ವಾಹಿನಿಯ ಪರವಾಗಿ ತಮಗೆ ಧನ್ಯವಾದಗಳು ಸಲ್ಲಿಸಿದೆ ಮೇಡಮ್. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ಪ್ರೀತಿಯ ರೈತ ಬಾಂಧವರೇ, ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿಯನ್ನು ಸ್ಥಾಪಿಸಲು ಮಳೆ ನೀರಿನ ಸಮರ್ಥ ಬಳಕೆಗಾಗಿ ಹಾಗೂ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ರೈತರ ಅತ್ಯಂತ ಜನಪ್ರಿಯವಾಗಿದ್ದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೃಷಿ ಭಾಗ್ಯ ಯೋಜನೆಯನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡಲಾಗುತ್ತಿದೆ. ಎಲ್ಲ ವರ್ಗದ ರೈತರು ಪ್ಯಾಕೇಜ್ ಮಾದರಿಯಲ್ಲಿ ಕ್ಷೇತ್ರ ಬದು, ಕೃಷಿ ಹೊಂಡ, ಪಾಲಿಥೀನ್ ಹೊದಿಕೆ, ತಂತಿ ಬೇಲಿ, ಪಂಪ್ಸೆಟ್ ಹಾಗೂ ಸೂಕ್ಷ್ಮ ನೀರಾವರಿ ಘಟಕಗಳನ್ನು ಸಹಾಯಧನದಡಿ ಅನುಷ್ಠಾನಗೊಳಿಸಬಹುದಾಗಿದ್ದು, ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ.